ಆದ್ರೆ ನಾನು ಮಕ್ಕಳು ನೋಡಿ ನಾನು ಇನ್ನೊಂದು ದಿನ ಇರ್ಬೇಕು ಅನ್ನೋ ತಲೆಯಾಗೈತಿ. ಇಷ್ಟ ನಾನು ದಯವಿಟ್ಟು ಬೇಡ್ಕೋದು.
ಎಲ್ಲ ಬೆಲೆ ಏರಿಕೆ ಆಗಿರೋದ್ರಿಂದ 3600 ರೂಪಾಯಿ ನಮ್ಮ ಜೀವನಕ್ಕೆ ಸಾಕಾಗ್ತಿಲ್ಲ ಸರ್.
ಈ ಯೋಜನೆಗಳಿಗೆ ಬೇಕಾಗುವಂಥ ಅನುದಾನವನ್ನು ಹೆಚ್ಚಿಸುವುದರ ಬದಲಾಗಿ ಇವತ್ತು ಕೇಂದ್ರ ಸರ್ಕಾರ ಕಡಿತ ಮಾಡ್ತಾ ಇದೆ.
ಕೊಡ್ತೇವೆ ಕೊಡ್ತೇವೆ ಅಂತಂದು ಸರ್ಕಾರ ನಮಗೆ ಮೋಸ ಮಾಡಾಕತ್ತೈತಿ.
ಕಬ್ಬು ರಸ ಹೀರಿ ಒಯ್ಯುವ ರೀತಿಯಲ್ಲಿ 60 ವರ್ಷ ಆದ ನಂತರ ಯಾವುದೇ ರೀತಿಯ ಪರಿಹಾರ ಕೊಡದೆ ಅವ್ರನ್ನ ಮನೆಗೆ ಕಳಿಸ್ತಾ ಇದ್ದಾರೆ.
ನಮ್ಮ ಜೀವನ 3600 ರೂಪಾಯಿದಾಗ ಏನು ಸಾಗತ್ತಿಲ್ಲ. ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಡೇವೆ ಅಂದ್ರೆ 110 ರೂಪಾಯಿ, 1 ಕೆಜಿ ಸಕ್ಕರೆ ತೊಗೊಂಡೇವೆ ಅಂದ್ರೆ 45 ರೂಪಾಯಿ ಐತಿ.
ಇವತ್ತು ಜಾಸ್ತಿ ಆಗುತ್ತಾ, ನಾ ಜಾಸ್ತಿ ಆಗುತ್ತಾ, ಇವತ್ತು ಕೊಡ್ತಾ ನಾ ಕೊಡ್ತಾ ಅಂದ್ರೆ ಪೇಮೆಂಟ್ ತಿಂಗಳ ತಿಂಗಳ ಹಾಕೋದಿಲ್ಲ ಸರ್ ಅವರು. ಎರಡು ಮಕ್ಕಳು ಸರ್, ಸಾಲಿ ಕಳಿಸ್ಬೇಕು, ಮಕ್ಳು ಭವಿಷ್ಯ ನೋಡ್ಕೋಬೇಕು.
ಇವ್ರಿಗೆ ನಮ್ಮ ಬಗ್ಗೆ ಯಾಕೆ ಕರುಣೆ ಬರತ್ತಿಲ್ಲ ಸರ್ಕಾರಕ್ಕೆ? ಬೇರೆ ಬೇರೆ ಎಲ್ಲ ವಿಚಾರ ಮಾಡ್ತಾರೆ, ಅದ್ರದ್ದು ನಮ್ದು ಯಾಕೆ ವಿಚಾರ ಮಾಡತ್ತಿಲ್ಲ?
ಆರನೇ ಗ್ಯಾರಂಟಿ 6000 ರೂಪಾಯಿ ವೇತನ ನೀಡಲೇಬೇಕು.
ನಾನಿವತ್ತು ಹುಬ್ಬಳ್ಳಿಯ ಚಿಟಗುಬ್ಬಿ ಆಸ್ಪತ್ರೆಯ ಆವರಣದಲ್ಲಿದ್ದೀನಿ. ಬಿಸಿಯೂಟ ಏನು ಕಾರ್ಯಕರ್ತರು ಒಂದು ಆಂದೋಲನವನ್ನು ಹಮ್ಮಿಕೊಂಡಿದ್ದಾರೆ. ಏನು ಯಾವ ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಜನ ಕಾರ್ಯಕರ್ತೆಯರು ಸೇರಿದ್ದಾರೆ ಮತ್ತು ಈ ಒಂದು ಬಿಸಿಯೂಟ ನೌಕರರ ಏನು ಒಂದು ಬೇಡಿಕೆಗಳಿವೆ, ಅವೆಲ್ಲ ಬೇಡಿಕೆಯ ಬಗ್ಗೆ ಅವರ ಬಾಯಲ್ಲಿ ಕೇಳೋಣ ಬನ್ನಿ.
ಇಂದು ಸ್ಕ್ರೀಮ್ ನೌಕರರು ದೇಶಾದ್ಯಂತ ಎಲ್ಲ ಸಂಸದರ ಮನೆಗಳ ಎದುರಿಗೆ ಮತ್ತು ಕಚೇರಿಗಳ ಎದುರಿಗೆ ಇವತ್ತು ದೊಡ್ಡ ಪ್ರಮಾಣದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಭಾಳ ಮುಖ್ಯವಾಗಿ ಕಳೆದ 9 ವರ್ಷಗಳಲ್ಲಿ ಈ ದೇಶದಲ್ಲಿರುವಂಥ ಮಕ್ಕಳ ಆಹಾರ, ಶಿಕ್ಷಣ, ಆರೋಗ್ಯವನ್ನು ಕಾಪಾಡುವಂಥ ಭಾಳ ಪ್ರಮುಖವಾದಂಥ ಏನು ಯೋಜನೆಗಳಿದ್ದಾವೆ, ಈ ಯೋಜನೆಗಳಿಗೆ ಬೇಕಾಗುವಂಥ ಅನುದಾನವನ್ನು ಹೆಚ್ಚಿಸುವುದರ ಬದಲಾಗಿ ಇವತ್ತು ಕೇಂದ್ರ ಸರ್ಕಾರ ಕಡಿತ ಮಾಡ್ತಾ ಇದೆ. ಕಳೆದ 9 ವರ್ಷದಲ್ಲಿ ಭಾಳ ಮುಖ್ಯವಾಗಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಕಡಿಮೆ ಪಗಾರದಲ್ಲಿ ದುಡಿಯುವಂಥ ಬಿಸಿ ಊಟ ನೌಕರರಿಗೆ 1 ರೂಪಾಯಿ ಕೇಂದ್ರ ಸರ್ಕಾರ ವೇತನವನ್ನು ಹೆಚ್ಚಿಗೆ ಮಾಡಲೇ ಇಲ್ಲ. ಕಬ್ಬು ರಸ ಹೀರಿ ಒಯ್ಯುವ ರೀತಿಯಲ್ಲಿ 60 ವರ್ಷ ಆದ ನಂತರ ಯಾವುದೇ ರೀತಿಯ ಪರಿಹಾರ ಕೊಡದೆ ಅವ್ರನ್ನ ಮನೆಗೆ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಹಿಂಗಾಗಿ ನಿವೃತ್ತರಾಗುವಂಥ ಬಿಸಿ ಊಟ ನೌಕರರಿಗೆ ಇಡಗಂಟನ್ನು ಕೊಡಬೇಕು ಅನ್ನುವಂಥ ಈ ಥರದ ಹಲವು ಪ್ರಮುಖ ಅವರ ಜೀವನದ ಬೇಡಿಕೆಗಳಿಗಾಗಿ ಇವತ್ತು ಧಾರವಾಡ ಲೋಕಸಭಾ ಸದಸ್ಯರಾದಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಕಚೇರಿ ಎದುರುಗಡೆ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮಹೇಶ್ ಪತ್ತಾರ್, CITUನ ಪ್ರಧಾನ ಕಾರ್ಯದರ್ಶಿ.
ನಮ್ಮ ಬಿಸಿ ಊಟ ನೌಕರರ ಸಮಸ್ಯೆಗಳು ತುಂಬ ಇದ್ದಾವೆ ಸರ್. ಈಗ ಹೋದ ವರ್ಷ ಬಜೆಟ್ ಅಧಿವೇಶನದಲ್ಲಿ 1000 ರೂಪಾಯಿನ ಹೆಚ್ಚಳ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ಆ ದುಡ್ಡನ್ನು ನಮ್ಮ ಬಡ ಮಹಿಳೆಯರಿಗೆ, ಈ ಬಿಸಿ ಊಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇದುವರೆಗೂ ಆ 1000 ರೂಪಾಯಿಯನ್ನು ಹಾಕಲಿಲ್ಲ ಸರ್ ಅವರು. ಮತ್ತು ನಾವು ಕೆಲಸ ಮಾಡೋದು 6 ತಾಸು 7 ತಾಸು ಕೆಲಸ ಆದ್ರೂ ಕೂಡ ಸರ್ಕಾರದವರು ಇವರು 4 ತಾಸು ಕೆಲಸ ಮಾಡೋದು ಅಂತೇಳಂದು ಅವರು ಹೇಳ್ತಿದ್ದಾರೆ ಸರ್. ನಮ್ಮದು 6 ತಾಸು ಕೆಲಸ ಅಂತೇಳಿ ಅದನ್ನು ಜಾರಿ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೇಳ್ಕೊಳ್ತೇವೆ ಸರ್. ಮತ್ತೀಗ ಏಪ್ರಿಲ್ 10ನೇ ತಾರೀಕಿಗೆ ನಮ್ಮನ್ನು ಬಿಡುಗಡೆಗೊಳಿಸ್ತಿದ್ರು. ಅದು ಬಿಟ್ಟು ಈಗ ಮಾರ್ಚ್ 31ಕ್ಕೆ ನಮ್ಮನ್ನು ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ಅದನ್ನು ಏಪ್ರಿಲ್ 10ರವರೆಗೂ ಮುಂದುವರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. 3600 ಕೊಡ್ತಾರೆ ಸರ್. ಇದ್ರೊಳಗೆ ಜಾಸ್ತಿ ಬಡ ಮಹಿಳೆಯರು ಮತ್ತು ವಿಧವೆಯರನ್ನ ಕೆಲಸ ಈ ಪಗಾರವನ್ನು ನಂಬಿಕೊಂಡು ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ತುಂಬ ಜನ ಇದ್ದಾರೆ ಸರ್. ಇದರಲ್ಲಿ ಈ ದುಡ್ಡು 3600 ನಮ್ಮ ಜೀವನಕ್ಕೆ ಯಾವುದಕ್ಕೂ ಸಾಕಾಗ್ತಿಲ್ಲ ಸರ್. ಈಗ ನಾವು ಸಾಕಷ್ಟು ಸಲ ಹೋರಾಟ ಮಾಡಿದ್ರು ಮಾತುಕತೆ ಕರಿತೀವಿ ಅಂತ ಹೇಳ್ತಾರೆ ಮತ್ತು ಮಾತುಕತೆ ಕರೆದು ನಾಳೆಗೆ ಬರೀ ನಾಡ್ದಕ್ಕೆ ಬರೀ ಅನ್ನುವಂಥ ಒಂದು ಡೇಟನ್ನು ಕೊಟ್ಟು ಕೊಟ್ಟು ಕಳಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಸರ್. ಯಾವುದೇ ಕಾರಣಕ್ಕೂ ನಮಗೆ ಅವರು ಬೇಡಿಕೆಯನ್ನು ಈಡೇರಿಸ್ತಿಲ್ಲ ಸರ್.
ನವಲಗುಂದ ತಾಲೂಕಿಂದ ಅನ್ನಪೂರ್ಣ ರಾಯಣ್ಣವ್ರು ಅಂತಂದು ಮಾಡೆಲ್ ಹೈಸ್ಕೂಲಿಂದ ಅಡುಗೆ ಸಹಾಯಕಿ ಕೆಲಸ ಮಾಡಾಕತ್ತೀವಿ ರೀ. ಆದ್ರೆ ಇಷ್ಟು ವರ್ಷ ಆತು ನಾವು ಕೆಲಸ ಮಾಡಾಕತ್ತಿ, ಸ್ವಲ್ಪ ಪಗಾರದಾಗ ವೇತನ ಕೊಡ್ತೇವೆ ಕೊಡ್ತೇವೆ ಅಂತಂದು ಸರ್ಕಾರ ನಮಗೆ ಮೋಸ ಮಾಡಾಕತ್ತೈತಿ. ಇವತ್ತು ಕೊಡ್ತೇವೆ ನಾಳೆ ಕೊಡ್ತೇವೆ ಅಂತ ಧರಣಿ ಕುಂದ್ರಿಸೋದು, ಬೀದಿಗೆ ಹೆಣ್ಮಕ್ಳು ಬಂದು ಕುಂತಾರ. ಈ ಥರ ತಮ್ಮ ಮನ್ಯಾಗ ಹೆಣ್ಣು ಮಕ್ಳು ಬಂದು ಬೀದಿ ಒಳಗೆ ಕುಂತ್ರ ಸುಮ್ಮನೆ ಇರ್ತಾರನ್ರಿ. ಹೊರಗೆ ಯಾವ ಥರ ಎಲ್ಲರಿಗೆ ಗೌರ್ಮೆಂಟ್ ಉದ್ಯೋಗ ಅಂತಂದೈತಲ್ಲ, ನಮಗೂ ಒಂದು ಉದ್ಯೋಗ 6 ತಾಸು ಕೆಲಸ ಕೊಡ್ರಿ, ನಮಗೂ ಒಂದು ಯಾವುದೋ ಒಂದು ಸಂದರ್ಭದೊಳಗೆ ಒಂದು ವೇತನ ಜಾಸ್ತಿ ಮಾಡಿರಿ. ಹಾಗಾಗಿ ನಾವು ಇದ್ರಾಗ ಅಡುಗೆ ಸಹಾಯಕರು ಬಡವ್ರ ಭಾಳ ಮಂದಿ ಅದಾರ ರೀ, ಬಡವ್ರ ಭಾಳ ಮಂದಿ ಅದಾರ. 3600 ರೂಪಾಯಿದಾಗ ಎದಕ್ಕೂ ಸಾಲ್ತಾ ಇಲ್ರಿ. ಅದ್ರಾಗ ಅಷ್ಟು ಮಂದಿ ಮಕ್ಳು ಕಟ್ಕೊಂಡು ಗಂಡ್ರು ಕಟ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಶಾಲೆ ಒಳಗೆ ಶಿಕ್ಷಕರು ಹೇಳ್ದಂಗೆ ಕೇಳ್ಕೊಂಡು ಇಷ್ಟು ಕೆಲಸ ಮಾಡಿದ್ರು ನಮ್ಗೆ ಇಷ್ಟು ವೇತನ ಕೊಡ್ತೈತಿ ಅಂದಮೇಲೆ ಬೇರೆಯವ್ರು ಕೂಲಿ ಕೆಲಸ ಮಾಡೋರು ಹೊರಗೆ ಕೂಲಿ ಕೆಲಸ ಮಾಡೋರು ತರ್ತಾರೆ. ಮುಂಜಾನೆ ಸಂಜೆ ತನಕ ಇಷ್ಟು ಕೆಲಸ ಮಾಡ್ತೀವಿ ಅಂದ್ರೆ ನಮ್ಗೆ ಸಾಕಾಗಿಲ್ಲ. ಅದಕ್ಕೆ ಹಂಗಾಗಿ ಸರ್ಕಾರಕ್ಕೆ ನಾವು ಕೇಳೋದು ಏನಂದ್ರೆ ನಮ್ದು ಎಷ್ಟೈತಿ ವೇತನ ನೀವು ಕೊಡ್ರಿ ದಯವಿಟ್ಟು ಅಂತ ಇದನ್ನ ಒಂದು ಕೇಳ್ಕೊಳ್ಳೋದ್ರಿ.
ಈಗ ನಾವು ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರು ಕರೆಂಟ್ ಶಾಕ್ಲಿಂದ ಹಿಡ್ದು ತೀರ್ಕೊಂಡಾರ. ಮೂರು ಮಕ್ಳು ನನಗೆ, ಹೊಳ್ಳಿ ಅತ್ತಿ ಮಾವ ವಯಸ್ಸಾದಾರ, ಅವ್ರನ್ನ ಜೀವನ ನೋಡ್ಕೋಬೇಕು. ಹೊಳ್ಳಿ ಮೂರು ಮಕ್ಳು ಶಾಲಿದ ಖರ್ಚು ನೋಡ್ಕೋಬೇಕು. ನಮ್ಮ ಜೀವನ 3600 ರೂಪಾಯಿದಾಗ ಏನೂ ಸಾಗತ್ತಿಲ್ಲ. ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಡೇವೆ ಅಂದ್ರೆ 110 ರೂಪಾಯಿ, 1 ಕೆಜಿ ಸಕ್ಕರೆ ತೊಗೊಂಡೇವೆ ಅಂದ್ರೆ 45 ರೂಪಾಯಿ ಐತಿ. ಅಷ್ಟ್ರೊಳಗೆ ನಾ ಶಾಲಿ ಮೂರು ಮಕ್ಳ ಜೀವನ ಹೆಂಗೆ ನೋಡಲಿ, ವಯಸ್ಸಾದ್ರ ಅತ್ತಿ ಮಾವನ ಜೀವನ ಹೆಂಗೆ ನೋಡಲಿ?
3600 ರೂಪಾಯಿ ಪಗಾರ ಸಾಕಾಗೋದು ಸರ್. ನಾವು ದುಡಿಯಕತ್ತೆ ಈಗ 13 ವರ್ಷ ಸರ್. ಇವತ್ತು ಜಾಸ್ತಿ ಆಗುತ್ತಾ, ನಾ ಜಾಸ್ತಿ ಆಗುತ್ತಾ, ಇವತ್ತು ಕೊಡ್ತಾ ನಾ ಕೊಡ್ತಾ ಅಂದ್ರೆ ಪೇಮೆಂಟ್ ತಿಂಗಳ ತಿಂಗಳ ಹಾಕೋದಿಲ್ಲ ಸರ್ ಅವರು. ನಾವು ಕೇಳ್ಬೇಕು ಪೇಮೆಂಟ್ ಹಾಕಿಲ್ಲ ಸರ್ ಅಂತ ಕೇಳ್ಬೇಕು. ನಾವು ದುಡಿದು ಒಂದು ತಿಂಗಳಿಗೆ 2 ತಿಂಗಳು 3 ತಿಂಗಳು ಪೇಮೆಂಟ್ ಹಾಕ್ತಾರೆ ಸರ್. ಅದು ಮಂತ ನಡ್ಸು ಭಾಳ ವಜ್ಜಾಗ ಸರ್. ಇಷ್ಟ ಪೇಮೆಂಟ್ ಒಳಗೆ ಮಂತ ನಡ್ಸ್ಬೇಕಾ, 2 ಮಕ್ಳು ಸರ್ ಸಾಲಿ ಕಳಿಸ್ಬೇಕು, ಮಕ್ಳು ಭವಿಷ್ಯ ನೋಡ್ಕೋಬೇಕು. ಈ ಸ್ವಲ್ಪ ಪಗಾರ ಸಾಲ ಸರ್, ಗೌರ್ಮೆಂಟ್ ಕೇಕ್ ಕೇಳ್ಕೋದ ಅಂತ ಸ್ವಲ್ಪ ಪಗಾರ ಸ್ವಲ್ಪ ಜಾಸ್ತಿ ಮಾಡಂತ.
ನಾ ನವಲ್ಗುಂದ ತಾಲೂಕಿಗೆ ತೆಗೆದ್ರು ನಾ ಅಣ್ಣಿಗೇರಿ ತಾಲೂಕು ಅಮೃತ ಶಾಲೆಗೆ ನಾ ಹೊಂಟೇನಿ. ನಮ್ಮ ಮಕ್ಳು ಸೇವೆ ಮಾಡಿ ಸಾಯ್ಬೇಕು ಅನ್ನೋದೈತ್ರಿ. ನನಗೆ ಆಟ ಪಗಾರದಾಗ ನಾನು ಜೀವನ ಸಾಗಿಸ್ತೇನೆ. ಯಾರೆಲ್ಲ ಸಾಯ್ಬೇಕನ್ನೋ ಉದ್ದೇಶಕ್ಕೆ ಐತ್ರಿ. ಮಕ್ಕಳದ ನೋಡ್ತೇನಲ್ಲ, ಹೊತ್ತೇರ್ಗೊಡ್ದ ಬಿಡಬಾರ್ದು ಅನ್ನೋ ಸಂಕಟಕ್ಕೆ ನಾನು ಬಿಟ್ಟಿಲ್ಲ.
ನಮ್ಮ ಮಕ್ಳ ಸೇವೆ ಮಾಡೇ ಸಾಯ್ಬೇಕು ಅನ್ನೋದೈತ್ರಿ. ನಾ ಅದ್ರಾಗ ನಾ 10-15 ವರ್ಷ ಆತು ನಾನು ಸರ್ವಿಸ್ ಮಾಡಕ್ಕೆ ಕುಂತಿ, ಯಾರಿಲ್ಲ ನನ್ನ ಜೀವನಕ್ಕೆ ರೀ. ಅದ್ರಲ್ಲಿದ್ದ ನಾನು ನೆನ್ಸ್ಕೊಂಡು ಊಟ ಮಾಡ್ತೇನೆ ರೀ. ನಾ ಏನು ಮಕ್ಕಳದ್ದು ಏನು ಜನವರಿ ಆಗಸ್ಟ್ 15 ನಾ ಕೈಲಿದ್ದ ನಾನು ರೊಕ್ಕ ಹಾಕಿ ನಮ್ಮ ಮಕ್ಕಳದ್ದು ಮಾಡೇನಿ. ಮಕ್ಕಳ ಸಂಖ್ಯೆ ಕಡಿಮೆ ಐತೆ ಅಂತ ನಾವು ಒಂದು ತಾಲೂಕ್ನಾಗ ನಾನು ತೆಗೆದ್ರಿ. ನಾನು ಗೆರೆ ಸಾಲಾಗ ಹೊಂಟೇನಿ ರೀ. ನಮ್ಮ ಮಕ್ಕಳನ್ನ ಸೇವಾ ಮಾಡೋದು ನಾ ಬಿಡ್ದು ಸಾಯಿ ಮಠ ನಾ ಅದ್ರಾಗ ಋಣಮುಕ್ತಿ ಆಗ್ಬೇಕು ಅನ್ನೋದೈತ್ರಿ.
ಅಂದ್ರೆ ಈ ಬಡವ್ರ ಕಣ್ಣೀರು ಸರ್ಕಾರಕ್ಕೆ ಮುಟ್ಟುವಲ್ಲ ಅಂತೀರೇನ್ರಿ ಮರ? ಬರೀ ಇದ್ದವ್ರಿಗೆ ಅಷ್ಟ ನೋಡ್ತದೆ ಸರ್ಕಾರ ಅಂತೀರೇನ್ರಿ?
ಹಾಂ ರೀ. ಅದಕ್ಕೆ ರೀ ನಾನು ತೆಗಿಬೇಡ, ನಾ ಅದ್ರಾಗ ಸಾಯ್ಬೇಕ್ರಿ. ನಾನು ಸಾಯೋದು ಅನ್ನೋ ಸ್ಟೇಜ್ನಾಗ ನನ್ನ ಪರಿಸ್ಥಿತಿ ಐತ್ರಿ. ಆದ್ರೆ ನಾನು ಮಕ್ಕಳು ನೋಡಿ ನಾನು ಇನ್ನೊಂದು ದಿನ ಇರ್ಬೇಕು ಅನ್ನೋ ತಲೆಯಾಗೈತಿ. ಇಷ್ಟ ನಾನು ದಯವಿಟ್ಟು ಬೇಡ್ಕೋದು.
ಮನೆಯವ್ರು ಇರಲ್ಲ, ಅವರಿಗೆ ಮಕ್ಳಿಗೆ ಎಜುಕೇಶನ್ ಕೊಡ್ಸೋದು ಹೆಂಗೆ 3000 ರೂಪಾಯಿದಾಗ ನಮ್ಗೆ? ಮತ್ತು ರೇಷನ್ ಅವ್ರಿಗೆ ಏನಾರು ಬೇಕಂದ್ರೆ, ಬುಕ್ಸ್ ಅದು ಬೇಕಂದ್ರೆ ಕೊಡ್ಸೋಷ್ಟು ನಮ್ಗೆ ಆಗಂಗಿಲ್ಲ. ಇವ್ರಿಗೆ ನಮ್ಮ ಬಗ್ಗೆ ಯಾಕೆ ಕರುಣೆ ಬರೋತಿಲ್ಲ ಸರ್ಕಾರಕ್ಕೆ? ಬೇರೆ ಬೇರೆ ಎಲ್ಲ ವಿಚಾರ ಮಾಡ್ತಾರೆ, ಅದ್ರದ್ದು ನಮ್ದು ಯಾಕೆ ವಿಚಾರ ಮಾಡತ್ತಿಲ್ಲ? ಆದ್ರೆ ಇವ್ರಿಗೆ ಏನ್ ಅನಿಸ್ತೈತಿ, ಊಟ ಹಾಕ್ತಾರ ಮನಿಗೆ ಹೋಗ್ತಾರ ಅಂತಾರ. ನಮ್ಗೆ ಹಂಗೆ ಇರಂಗಿಲ್ಲ ಕೆಲಸ. ನೆಲ ಒರೆಸ್ಬೇಕು, ಕಸ ಹೊಡಿಬೇಕು, ಟಾಯ್ಲೆಟ್ ರೂಮ್ ನೀರ್ ಹಾಕ್ಬೇಕು, ಮಕ್ಕಳದೆಲ್ಲ ನಾವು ದೇಖರೇಖೆ ಮಾಡ್ಬೇಕು. ನಮ್ ಕೆಲ್ಸದ ತಕ್ಕ ನಮ್ಗೆ ಅಮೌಂಟ್ ಕೊಟ್ರೆ ಸಾಕು, ನಮ್ಗೆ ಹೆಚ್ಚಿಂದ ಏನ್ ಬೇಡ. ನಾವು ದುಡ್ದಿದ್ದನ್ನ ನಮ್ಗೆ ಲೆಕ್ಕ ಮಾಡ್ಕೊಡ್ಲಿ ಸಾಕು. ಈಗ ಹೊಲ್ಮನಿ ಕೆಲ್ಸಕ್ಕೆ ಹೋದ್ರ ದಿನ 350, 400 ರೂಪಾಯಿ ದುಡಿತಾರ. ಅವ್ರ ತೆಳಗ ಕೀಳಾಗಿ ನಾವು ಸ್ಯಾಲ್ರಿ ತಗೊಂಡ್ ಹೋಗ್ಬೇಕು ನಾವು ದುಡ್ದಿದ್ದನ್ನ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, VarthaBharati, Hubballi.